ಇಂದು ದೇಶಾದ್ಯಂತ ಬೋಗಲಿ ಬಿಹು ಹಾಗೂ ಬೋಗಿ ಹಬ್ಬವನ್ನು ಆಚರಿಸಲಾಗುತ್ತಿದೆ. ಮಕರ ಸಂಕ್ರಮಣದ ಮುನ್ನಾ ದಿನವನ್ನು ಅಸ್ಸಾಂನಲ್ಲಿ ಮಾಘ ಬಿಹು, ಬೋಗಲಿ ಬಿಹು ಮತ್ತು ಮಗೋರ್ ದುಮಾಯಿ ಎಂದು ಆಚರಿಸಲಾಗುತ್ತದೆ.
देश भर में लोहड़ी मनाई।
ಆಂಧ್ರಪ್ರದೇಶದಲ್ಲಿ ಬೋಗಿ ಹಬ್ಬ, ತಮಿಳುನಾಡಿನಲ್ಲಿ ಪೊಂಗಲ್, ಪಂಜಾಬ್ನಲ್ಲಿ ರೋಹ್ರಿ ಎಂದು ಆಚರಿಸಲಾಗುತ್ತಿದೆ. 2 ದಿನಗಳ ಬಿಹು ಮತ್ತು ಬೋಗಿ ಹಬ್ಬದ ವೇಳೆಯಲ್ಲಿ ಜನರು ಮನೆಯ ಮುಂದೆ ಅಗ್ನಿ ಪ್ರತಿಷ್ಠಾಪಿಸುವುದು ವಾಡಿಕೆ. ಮಾಘ ಬಿಹು ಹಬ್ಬವನ್ನು ಉರುಕ ಎಂದು ಸಹ ಕರೆಯಲಾಗುತ್ತದೆ. ಅಸ್ಸಾಮಿ ಸಂಪ್ರದಾಯದ ಪ್ರಕಾರ ಪುಷ್ಯಮಾಸದ ಕೊನೆಯ ದಿನದಂದು ಮಾಘ ಬಿಹುವನ್ನು ಆಚರಿಸಲಾಗುತ್ತದೆ.
वास्तव में 4 दिन तक चलने वाला एक लंबा उत्सव है जो कि मकर संक्रांति यानी कि आज से शुरू होता है और इसे के लिए प्रार्थना के साथ भगवान को चढ़ाया जाता है।
ಆಂಧ್ರಪ್ರದೇಶ ಮತ್ತು ತೆಲಂಗಾಣದಲ್ಲಿ ಬೋಗಿ ಹಬ್ಬವನ್ನು ಆಚರಿಸಲಾಗುತ್ತಿದೆ. ಮನೆ ಹಾಗೂ ದನಕರುಗಳ ಕೊಟ್ಟಿಗೆಯನ್ನು ಸ್ವಚ್ಛಗೊಳಿಸಿ ಮನೆಯ ಮುಂಭಾಗದಲ್ಲಿ ಅಗ್ನಿಯನ್ನು ಪ್ರತಿಷ್ಠಾಪಿಸುವುದು ಬೋಗಿ ಹಬ್ಬದ ವಿಶೇಷ.
गन्ना पोंगल त्योहार का भी प्रतीक। पोंगल के अगले दिन को मट्टू पोंगल कहा जाता है और इसमें भैंसों और
ಸುಗ್ಗಿಯ ನಂತರ ಮನೆ ತರಲಾಗುವ ದವಸ ಧಾನ್ಯಗಳನ್ನು ಸಂಗ್ರಹಿಸಿ ಇಡಲು ಅನುಕೂಲವಾಗುವಂತೆ ಧಾನ್ಯ ಸಂಗ್ರಹ ಸ್ಥಳಗಳನ್ನು ಸ್ವಚ್ಛಗೊಳಿಸುವುದು ಬೋಗಿ ಹಬ್ಬದ ಪ್ರಮುಖ ಉದ್ದೇಶ.
ये कोलम जो है बड़ी अनोखे तरीके से बनाया जाता है, एक नया लुक दिया जाता है, आम तरीके से रोजाना की तरह इसे नहीं बनाया जाता है।
ಮಕರ ಸಂಕ್ರಮಣದ ಮುನ್ನಾ ದಿನ ತೀರ್ಥಕ್ಷೇತ್ರಗಳಲ್ಲಿ ಪುಣ್ಯ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ ಪ್ರದಾನ ಮಾಡಿ ಗತಿಸಿದ ಹಿರಿಯರಿಗೆ ತರ್ಪಣ ನೀಡುವ ಸಂಪ್ರದಾಯವೂ ಇದೆ.
के आगे
ಹರಿದ್ವಾರ, ಕಾಶಿಯ ಗಂಗಾ ನದಿ, ಅಯೋಧ್ಯೆ ಸರಯೂ ನದಿಯಲ್ಲಿ ಇಂದು ಆಸ್ತಿಕರು ಪುಣ್ಯ ಸ್ನಾನ ಮಾಡಿ ದೇವತಾರ್ಚನೆ ಕೈಗೊಳ್ಳುತ್ತಿದ್ದಾರೆ.
अहम माना जाता है। नदियों को पुण्यदायिनी।
ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹಾಗೂ ಪ್ರಧಾನಿ narendra modi ಮಾಘಬಿಹು, ಭೋಗಿ, ಉತ್ತರಾಯಣ ಪರ್ವದಿನಗಳಂದು ಜನತೆಗೆ ಶುಭಾಶಯವನ್ನು ಕೋರಿದ್ದಾರೆ.